ಮಕ್ಕಳೇ, ನಾವಿವತ್ತು ದ್ರವದ ಅಳತೆಯ ಮಾಪಕದ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ನೀವು ಔಷಧ ಕುಡಿತೀರಲ್ಲ, ಆ, ಎಷ್ಟು ಕುಡಿತೀರಿ ಔಷಧನ? ಹಾ, ಇದು ಹೌದಾ? ಇದು ಹೌದಾ ಔಷಧ ಬಾಟಲ್? ಇದ್ರೊಳಗೆ ನೀವು ಎಷ್ಟು ಕುಡಿತೀರಿ? ಐದು ಎಮ್ ಎಲ್ ಔಷಧವನ್ನ ಕುಡಿತೀರಿ. ಇದು ಒಟ್ಟು ಎಷ್ಟು ಎಮ್ ಎಲ್ ಇರುತ್ತೆ ಅಂತಂದ್ರೆ, ಎಸ್, ಇದು ಹತ್ತು ಎಮ್ ಎಲ್ ಇರ್ತೈತಿ. ಎಮ್ ಎಲ್ ಅಂದ್ರೇನು? ಮಿಲಿ ಲೀಟರ್ ಅಂತ. ಏನ್ ಹೇಳ್ರಿ? Milli litre. ಇದು ಹತ್ತು ಎಮ್ ಎಲ್ ಇರ್ತೈತಿ. ಹಾಗೆ ನೋಡ್ರಿ, ಇದು ಎಷ್ಟು ಎಮ್ ಎಲ್ ಅಂತಂದ್ರೆ ಇಪ್ಪತ್ತೈದು ಎಮ್ ಎಲ್. ಇದು ಐವತ್ತು ಎಮ್ ಎಲ್. ಇದು ನೂರು ಎಮ್ ಎಲ್. ಇದು ಎರಡು ನೂರ ಐವತ್ತು ಎಮ್ ಎಲ್ನ ಜಾರ್ ಇದು. ಈಗ ನೋಡ್ರಿ, ಎರಡು ನೂರ ಐವತ್ತು ಎಮ್ ಎಲ್ಗೆ ನಾವು ನೀರನ್ನ ಹಾಕೋಣ. ಈಗ ನೋಡ್ತಾ ಬರ್ರಿ. ಹಾ, ಇದು ಎಷ್ಟು ಎಮ್ ಎಲ್ ಹೇಳಿ ಮಕ್ಕಳೇ? ಹಾ, ಎರಡು ನೂರ ಐವತ್ತು ಎಮ್ ಎಲ್ ಅಂದ್ರೆ ನಾವು ಇದಕ್ಕೆ ಕಾಲು ಲೀಟರ್ ಅಂತ ಕರಿತೀವಿ. ನೀವು ಹಾಲು ತಗೊಂತೀರಲ್ಲ, ಕಾಲು ಲೀಟರ್ ಹಾಲು ತಗೊಂತೀರಲ್ಲ, ಇದಕ್ಕೆ ನಾವು ಕಾಲು ಲೀಟರ್ ಅಂತಂದ್ರೆ ಎಷ್ಟು ಎಮ್ ಎಲ್ ಇರುತ್ತಂದ್ರೆ ಎರಡು ನೂರ ಐವತ್ತು ಎಮ್ ಎಲ್ ಇರುತ್ತೆ. ನೆಕ್ಸ್ಟ್ ನೋಡಿ, ಈ ಎರಡು ನೂರ ಐವತ್ತು ಎಮ್ ಎಲ್ ಇಂದ ನಾವು ಈ ಜಾರ್ಗೆ ಹಾಕೋಣ. ಎಷ್ಟು ಸಲ ಹಾಕಿದೆ ನಾನು?
ಒಂದು.
ಒಂದ್ಸಲ ಹಾಕಿದೆ. ಎಷ್ಟು ಎಮ್ ಎಲ್ ಹಾಕಿದೆ?
ಎರಡು ನೂರ ಐವತ್ತು ಎಂ ಎಲ್.
ವೆರಿ ಗುಡ್, ಎರಡು ನೂರ ಐವತ್ತು ಎಮ್ ಎಲ್ ಒಂದ್ಸಲ ಹಾಕಿದೆ. ಈಗ ಇನ್ನೊಂದ್ಸಲ ಹಾಕ್ತೀನಿ ನೋಡ್ರಿ. ಹಾ, ಈಗ ಎಷ್ಟು ಎಮ್ ಎಲ್ ಆಯ್ತು ನೋಡ್ರಿ? ಐದು ನೂರು ಎಮ್ ಎಲ್. ಐದು ನೂರು ಎಮ್ ಎಲ್ ಅಂತಂದ್ರೆ ಅರ್ಧ ಲೀಟರ್ ಅಂತ. ಎಷ್ಟು? ಅರ್ಧ ಲೀಟರ್ ಅಂದ್ರೆ ಎಷ್ಟು ಎಮ್ ಎಲ್ ಹೇಳ್ರಿ? ಐದು ನೂರು ಎಮ್ ಎಲ್. ಈಗ ಈ ಐದು ನೂರು ಎಮ್ ಎಲ್ ಇಂದ ಈ ದೊಡ್ಡ ಜಾರ್ಗೆ ಹಾಕೋಣ. ಎಷ್ಟು ಸಲ ಹಾಕಿದೆ ಐದ್ನೂರು ಎಮ್ ಎಲ್ ಇಂದ? ಎಷ್ಟು ಸಲ ಹಾಕಿದೆ ಮಕ್ಕಳೇ ಇದರಿಂದ? ಐದ್ನೂರು ಎಮ್ ಎಲ್ ಇಂದ ಎರಡು ಸಲ ಹಾಕಿದೆ. ಹಂಗಾದ್ರೆ ಇದು ಎಷ್ಟು ಎಮ್ ಎಲ್? ಒಂದು ಸಾವಿರ ಎಮ್ ಎಲ್. ಮಕ್ಕಳೇ, ಒಂದು ಸಾವಿರ ಎಮ್ ಎಲ್ ಅಂದ್ರೆ ಒಂದು ಲೀಟರ್ ಅಂತ. ಎಷ್ಟು ಲೀಟರ್ ಹೇಳ್ರಿ? ಒಂದು ಸಾವಿರ ಎಮ್ ಎಲ್ ಅಂದ್ರೆ ಒಂದು ಲೀಟರ್. ಐದು ನೂರು ಎಮ್ ಎಲ್ ಅಂದ್ರೆ ಎರಡು ನೂರ ಐವತ್ತು ಎಮ್ ಎಲ್ ಅಂದ್ರೆ ಎಸ್, ಕಾಲು ಲೀಟರ್. ಅರ್ಥ ಆಯ್ತಾ ಮಕ್ಕಳೇ?